ಈ ತಾಲೂಕಿನ ಜನರಿಗೆ ಹೇಳ್ತಾ ಇದ್ದೇನೆ, ಇಡೀ ಸಾಗರ ಕ್ಷೇತ್ರದ 31 ವಾರ್ಡ್ಗಳಿಗೆ ಸಹ ಯಾವುದೇ ಸಮಸ್ಯೆ ಇಲ್ಲದೆ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ದಿದೆ. ಇವತ್ತು ಈ 5 ಯೋಜನೆಗಳು ಕೊಟ್ಟಿದ್ದೀವಲ್ಲ, ಇದು ಸಾಮಾನ್ಯ ಯೋಜನೆ ಅಲ್ಲ. 52,000 ಕೋಟಿ ರೂಪಾಯಿ ಇಡೀ ರಾಜ್ಯದಲ್ಲಿ ನಾವು ಜನರಿಗೆ ಕೊಡ್ತಾ ಇರೋದು. ಸುಮಾರು 127 ಕೋಟಿ ಜನರಿಗೆ ಸಿಗ್ತಾ, ಮನೆಗಳಿಗೆ ಸಿಗ್ತಾ ಇದೆ. ಅಂದ್ರೆ 5 ಕೋಟಿ ಜನರಿಗೆ ಸಿಗ್ತಾನೆ ಆಗೈತೆ ಇವತ್ತು. ಹೋಗ್ಬೋದು, ಇಡೀ ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಓಡಾಡ್ಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಇಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ ಅಂತ ಒಂದು ಯೋಜನೆ ಕೊಟ್ಟಂತ ಪುಣ್ಯಾತ್ಮ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಬಡವರ ಕಲ್ಯಾಣ ಬಗ್ಗೆ ಮಾತಾಡ್ರಿ, ಅದ್ರ ಬಗ್ಗೆ ಯಾವ್ದಾದ್ರು ಹೇಳಿ, ನೀವು ಯಾವ್ದು ಕೊಟ್ಟಿದ್ದೀರ ಅಂತ ಇವತ್ತು ಹೇಳ್ಬೇಕು. ಇವತ್ತು ಹೋಗಲಾಡಿಸಿ ಇವತ್ತು ಈ ತಾಲೂಕಿನ ಜನರ ನನಗೆ ಆಶೀರ್ವಾದ ಮಾಡಿದ್ದೀರಿ ಬಂಧುಗಳೇ, ನಿಮ್ಮ ಸೇವೆ ಮಾಡುವಂತ ಅವಕಾಶ ಕೊಟ್ಟಿದ್ದಾರೆ. ನನ್ನ ಮಗಳು ಕಣ್ಣೀರು ಹಾಕಿದ್ರು ಹೇಳಿದ್ರಲ್ಲ, ಅರೆ ಮಗಳು ಜನಪ್ರೀತಿ ನೋಡಿದ್ಲು, ನಮ್ಮ ಅಪ್ಪಗೆ ಇಷ್ಟೊಂದು ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದಕ್ಕೆ ಅದಕ್ಕೂ ಸಹ ಟಾಂಗ್ ಕೊಡಿದ್ರು ನನಗೆ. ಓ, ನನ್ನ ಮಕ್ಕಳಿಗೆಲ್ಲ ಮಾಡಿದ್ರು, ಹಂಗೆ ಅವ್ರ ಮಗಳು ಹತ್ಲು ಅಂತ. ಕೊನೆಗೆಲ್ಲ ಇಲ್ಲ ನನ್ನ ಮಗಳು ಇಲ್ಲ, ಅವಳು ನನ್ನ ಮಗಳಿದ್ದಂಗೆ ಅಂತ ಹೇಳಿಕೆ ಕೊಟ್ಟರು. ಎಲ್ಲ ಬಹಳ ಟೀಕೆಗಳನ್ನು ಮಾಡಿದ್ರು. ಆ ಯಾವ ಟೀಕೆಗಳು ನಡೀಲಿಲ್ಲ, ಯಾವ ಕೆಲಸಗಳು ನಿಮ್ಮ 5 ವರ್ಷದಲ್ಲಿ ನೀವೇನು ಮಾಡಿಲ್ಲ. ನೀವು ಜನಪರವಾಗಿ ಮಾಡಿದರೆ ನಿಮ್ಮನ್ನು ಗೆಲ್ಲಿಸಬೇಕಾಯ್ತಲ್ಲ ತಾಲೂಕಿನ ಜನ. ಅದರಿಂದ ಬಂಧುಗಳೇ, ಇಷ್ಟೇ, ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಬಂದಿದ್ದೇವೆ. ನಿಮ್ಮೆಲ್ಲರ ಆಶೀರ್ವಾದದ ರಾಜ್ಯದಲ್ಲಿ 136 ಸೀಟುಗಳನ್ನು ಗೆದ್ದಿದ್ದೀವಿ. ಇವತ್ತು ನಮ್ಮ ಅಭ್ಯರ್ಥಿ, ಕಾಂಗ್ರೆಸ್ನ ಅಭ್ಯರ್ಥಿ MP ಸೀಟಲ್ಲಿ Geeta Shivraj Kumar ಆಗ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ನೀವು ಮಾಡಬೇಕು. ಈ ಜಿಲ್ಲೆಯಲ್ಲಿ ಪ್ರಬಲವಾದಂತಹ ಇವತ್ತು ಕ್ಯಾಂಡಿಡೇಟ್ಗಳನ್ನು ನಾವು ಕೊಟ್ಟಿದ್ದೀವಿ ಬಂಧುಗಳೇ. ಇವತ್ತು MP ಅವರು ಈಗಾಗಲೇ ಇದ್ದಾರೆ. ಬಿಜೆಪಿ ಎಂಪಿಗಳು ಏನ್ ಮಾಡಿದ್ದಾರೆ, ಎಷ್ಟು ಸರಿ ಬಂದಿದ್ರು, ಎಲ್ಲಿ ಬಂದಿದ್ರು? 4.5 ವರ್ಷ ಯಾವುದೇ ಕ್ಷೇತ್ರಕ್ಕೆ ಬರ್ದರೆ ಇವತ್ತು ಎಲೆಕ್ಷನ್ 6 ತಿಂಗಳು ಇರ್ಬೇಕಾದ್ರೆ ಏನ್ ಎಲ್ಲಿ ಬೇಕಾದ್ರೂ ಬರ್ತಾರೆ. ಇವತ್ತು ಅದು ಅಭಿವೃದ್ಧಿ ಮಾಡಿದ್ದೀನಿ, ಇದು ಅಭಿವೃದ್ಧಿ ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ಬಂದು ಹೇಳುವಂಥದ್ದಲ್ಲ. ಅದು ಬಂಗಾರಪ್ಪನವರ ಅಕ್ಕ ಇಷ್ಟೇ ನಿಮ್ಗೆ ಗೊತ್ತಿದೆ. ಹಿಂದೆ ದಳದಲ್ಲಿತ್ತಿದ್ರು, ಈ ಸರಿ ನಮ್ಮ ಪಕ್ಷಕ್ಕೆ ಬಂದಿದ್ದಾರೆ. ನಿಮ್ಮ ಪ್ರೀತಿ ಆಶೀರ್ವಾದ ಕೊಡೋ ಮೂಲಕ ಇನ್ನೇನು 15ನೇ ತಾರೀಕು 16ನೇ ತಾರೀಕು ಒಳಗೆ ಘೋಷಣೆ, ಚುನಾವಣೆ ಘೋಷಣೆ ಆಗುತ್ತೆ.